ಹಾಯ್ ರೀ ಎಲ್ಲರಿಗೂ ನಮಸ್ಕಾರ. ಇವತ್ತು ಒಂದು ಬೆಸ್ಟ್ ರೆಸಿಪಿ ಮೂಲಕ ಬಂದೀನಿ. ಅದಕ್ಕೆ ಮುಂಚೆಗೆ ನಾನು ನಿಮ್ಗೆ ನಮ್ಮ ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ ಮಾಡ್ತೀನಿ ರೀ. ಇವತ್ತು Aalu roll ಅಂತ ಹೇಳ್ಬೋದು, ಆಲೂ ಸಮೋಸ ಅಂತ ಹೇಳ್ಬೋದು. ಅದ್ರಾಗ ಹೊಸ ಟೈಪ್ ಡಿಫ್ರೆಂಟಾಗಿ ಮಾಡಿ ತೋರಿಸ್ತಾ ಇದ್ದೀನಿ ರೀ. ಬರ್ರಿ ಯಾವ ರೀತಿ ಅಂತ ಹೇಳಿ ಮಾಡೋದು ತೋರಿಸ್ಕೊಡ್ತೀನಿ ರೀ. ನೋಡಿರಿ, ಇಲ್ಲೊಂದು ಬುಟ್ಟಿ ತೊಗೊಂಡೀನಿ. ಅದಕ್ಕೂ ನಾನು ಒಂದು ದೊಡ್ಡ ಕಪ್ ಆಗುವಷ್ಟಲೇ ಗೋಧಿ ಹಿಟ್ಟು ತೊಗೊಂಡೀನಿ. ನೀವು ಮೈದಾ ಕೂಡ ಯೂಸ್ ಮಾಡ್ಬೋದು. ನಾನು ಮೈದಾ ಜಾಸ್ತಿ ಯೂಸ್ ಮಾಡೋಂಗಿಲ್ಲ, ಅದಕ್ಕೋಸ್ಕರ ನಾನು ಗೋಧಿ ಹಿಟ್ಟನ್ನು ತೊಗೊಂಡೀನಿ. 1 ಚಮಚ ಆಗುವಷ್ಟು ಬಿಳಿ ಎಳ್ಳನ್ನು ಹಾಕ್ಕೊಂಡೀನಿ ರೀ. 1 ಚಮಚ ಆಗೋಷ್ಟು ಅಜ್ವಾನನ ಕೈಲಿ ತಿಕ್ಕಿಬಿಟ್ಟು ಹಾಕೋತೀನಿ. ಇದು ಅಜ್ವಾನ ಹಾಕೋದ್ರಿಂದ ಗ್ಯಾಸ್ಟ್ರಿಕ್ ಅದೇನೂ ಆಗೋದಿಲ್ಲ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೀನಿ ರೀ. ಒಂದು 2 ಚಮಚ ಆಗೋಷ್ಟು ಕಾಸಿರುವಂಥ ಎಣ್ಣೆಯನ್ನು ಹಾಕ್ಕೊಂಡೀನಿ ರೀ. ಇದನ್ನು ಎಲ್ಲ ಕೂಡ ಮಿಕ್ಸ್ ಮಾಡಿಕೊಂಡು ಒಂದಿಷ್ಟು ನೀರು ಹಾಕ್ಕೊಂಡು ನಮ್ಗೆ ಚಪಾತಿ ಮಾಡೋಕೆ ನಾವು ಯಾವ ರೀತಿ ಹಿಟ್ಟು ನಾದ್ತೀವಲ್ಲ ರೀ, ಆ ರೀತಿ ಇದನ್ನು ನಾದ್ಕೊಂಡು ಇಟ್ಕೋಬೇಕ್ರಿ. ನೀವು ನಾದಿಂದ ಒಂದು 5ರಿಂದ 10 ನಿಮಿಷ ಇದನ್ನು ನೆನೆ ಹಾಕಿ ಬಿಡ್ಬೇಕ್ರಿ, ಅಂದ್ರೆ ಚಲೋ ಆಗ್ತಾವ್ರಿ. ಈಗ ಮಳೆಗಾಲ ಐತಲ್ರಿ, ಸಾಯಂಕಾಲ ಮಕ್ಳು ಮನೆಗೆ ಬರ್ಕೊಡ್ತಾರೆ, ಏನಾದರೂ ಬಿಸಿ ಬಿಸಿ ಈ ರೀತಿ snacks ಆಗಿ ಇದನ್ನೇ ಕೊಡ್ಬೋದು ರೀ ಅವ್ರಿಗೆ ಟೀ ಜೋಡಿ. ಅದನ್ನು ಸಾಯಂಕಾಲ ನಮಗೂ ಕೂಡ ಏನಾರ ತಿನ್ಬೇಕು ಅನಿಸ್ದಾಗ ಈ ರೀತಿನ ನಾವು ಮಾಡ್ಕೋಬೋದು ರೀ. ಇದಕ್ಕೆ ಒಂದಿಲ್ಲೇ 3ರಿಂದ 4 ಆಲೂಗಡ್ಡೆನ ಕುದಿಸಿ ಅದನ್ನು ಸ್ಮ್ಯಾಶ್ ಮಾಡಿ ಇಟ್ಕೊಂಡೀನಿ ರೀ. ಅದಕ್ಕೆ 1 ಕಪ್ ಆಗೋಷ್ಟು ಉಳ್ಳಾಗಡ್ಡಿ, ಸಣ್ಣಗೆ ಹೆಚ್ಚಿರುವಂಥ ಉಳ್ಳಾಗಡ್ಡಿ, 3ರಿಂದ 4 ಹಸಿಮೆಣ್ಸಿನ್ಕಾಯಿ ಖಾರ ಅನುಗುಣವಾಗಿ ನೋಡ್ಕೊಂಡು ಹಾಕೋಬೇಕ್ರಿ. ಒಂದಿಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ಚಮಚ ಆಗುವಷ್ಟು ಗರಂ ಮಸಾಲ ಪೌಡ್ರ್ ಹಾಕ್ಕೊಂಡೇನಿ ರೀ. ಇದಕ್ಕೆ ಬೇರೆ ನೀವು ತರಕಾರಿನೇ ಯೂಸ್ ಮಾಡ್ಕೋಬೋದು ರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೇನಿ ರೀ. ಒಂದು ಅರ್ಧ ಚಮಚ ಆಗೋಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಂಡೇನಿ ರೀ. ಇದೆಲ್ಲ ಕೂಡ ನೀಟಾಗಿ ನಾನು ಕಲಸ್ಕೊತೀನಿ ರೀ. ಇದು ಉಪ್ಪು ಖಾರ ನಾವು ಹಾಕಿರುವಂಥ ಮಸಾಲಿನ ಅದಕ್ಕೆಲ್ಲ ಕವರ್ ಆಗ್ಬೇಕು ರೀ ಫುಲ್ ಹಂಗೆ. ಆ ರೀತಿಯಾಗಿದ್ರೆ ಕಲಸಿ ರೆಡಿ ಮಾಡಿ ಇಲ್ಲಿ ಇಟ್ಕೊಂಡೇನಿ ರೀ. ಈಗ ನಾವು ಹಿಟ್ಟನ್ನ ಅದಿಟ್ಟಿದ್ವಲ್ಲ ರೀ, ಅದು ಈಗ ಹಿಟ್ಟು ನೆನೆದೈತ್ರಿ. ಇದನ್ನು ಭಾಳ ತೆಳುವು ಮಾಡಬಾರ್ದ್ರಿ, ಭಾಳ ದಪ್ಪು ಮಾಡಬಾರ್ದ್ರಿ. ಚಪಾತಿನ ಒಂದು ಮೀಡಿಯಮ್ ಸೈಜ್ ಒಳಗೆ ನಾವು ಮಾಡಿಟ್ಕೋಬೇಕು. ನಾನು ನಾದಿರೋ ಹಿಟ್ಟೊಳಗೆ ಒಂದು 3ರಿಂದ 4 ದೊಡ್ಡ ಚಪಾತಿ ಆಗ್ತವೆ. ಆ ರೀತಿಯಾಗಿ ದಪ್ಪಗೆ ಉಳ್ಳಿ ತೊಗೋಬೇಕ್ರಿ. ಇದನ್ನು ಸೈಜ್ ನಿಮಗೆ ದೊಡ್ಡ ಬೇಕಾದ್ರೆ ದೊಡ್ಡ, ನಿಮ್ಗೆ ಯಾವ ಸೈಜ್ ಒಳಗೆ ಬೇಕೋ ಆ ರೀತಿ ಒಳಗೆ ಇದನ್ನು ಮಾಡ್ಕೊಳ್ಳೋ, ಸೇಮ್ ಚಪಾತಿ ರೀತಿ ಚಪಾತಿನ ಮಾಡ್ಕೊಳ್ಳೋದ್ರಿ. ಅದಕ್ಕೆ ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕೋತೀನಿ ರೀ. ಎಣ್ಣೆ ಹಾಕೋಬೇಕು ಒಂದು 2ರಿಂದ 3 ಚಮಚೆ. ಇದು ತಿನ್ನಬೇಕಾದ್ರೆ ಖಾರ ಖಾರ ಬೆಸ್ಟ್ ಅನ್ಸುತ್ತೆ ರೀ. ಹಾಗಾಗಿ ಇದನ್ನು ಈ ರೀತಿಯಾಗಿ ನಾನು ಮಾಡ್ತಾಯಿದ್ದೀನಿ. ನಾವು ಆಲೂಗಡ್ಡೆ ಎಲ್ಲ ಕಲಸಿಟ್ಕೊಂಡಿದ್ವಲ್ಲ ರೀ, ಅದಕ್ಕೆಲ್ಲ ಇದನ್ನು ಕೈಲಿ ಚೆಂದಾಗ ಅದನ್ನು ನೀಟಾಗಿ ಕವರ್ ಆಗುವಷ್ಟು, ಭಾಳ ದಿಪ್ಪು ಹಾಕೋಬಾರ್ದ್ರಿ, ತೆಳುನೂ ಹಾಕೋಬಾರ್ದು, ಆ ರೀತಿ ಕವರ್ ಆಗೋಂಗೆ ಇದನ್ನು. ಅಂದರೆ ನಾವು ಭಾಳ ದಪ್ಪ ಹಾಕೊಂಡ್ರೆ ರೋಲ್ ಸರಿ ಆಗೋದಿಲ್ಲ ರೀ. ಹಾಗಾಗಿ ಒಂದು ಮೀಡಿಯಮ್ ಅಳತೆ ಒಳಗೆ ನಾವು ಇದನ್ನು ಮಾಡಿ ಇಟ್ಕೋಬೇಕಾಗತ್ತೆ ರೀ. ನೋಡಿರಿ, ಈ ರೀತಿ ಮಾಡ್ಕೊಂಡಿನಿ. ಇದನ್ನು ಸಾವಕಾಶಾಗಿ ಎರಡು ಕೈಯಿಂದ ನೀಟಾಗಿ ರೋಲ್ ಮಾಡ್ಬೇಕ್ರಿ. ಈ ರೀತಿಯಾಗಿ ಮಾಡಿ ನೀವು ಕಟ್ಟರಿದ್ರೆ ಕಟ್ಟರ್ಲಿ ಮಾಡ್ಕೋಬೋದು, ಇಲ್ಲ ಅಂತಂದ್ರೆ ಚಾಕುಲಿ ಆದರೂ ಮಾಡ್ಕೋಬೋದು ರೀ. ನೋಡಿರಿ, ಈ ರೀತಿಯಾಗಿ ನಾನು ಚಾಕುಲಿ ನೀಟಾಗಿ ಬರೋ ಹಾಗೆ ಭಾಳ, ಯಾಕಂದ್ರೆ ಹಿಟ್ಟು ಹಸಿ ಇರ್ತೈತಲ್ರಿ, ಹಾಗಾಗಿ ನೋಡ್ಕೊಂಡು ಸಾವಕಾಶವಾಗಿ ಇದನ್ನು ಮಾಡ್ಕೋಬೇಕಾಗತ್ತೆ ರೀ. ಭಾಳ ಟೇಸ್ಟಾಗಿರ್ತೈತೆ ರೀ ಮತ್ತು ಡಿಫ್ರೆಂಟಾಗಿ ಕೂಡ ಇರ್ತೈತಿ. ಇದ್ರೊಳಗೆ ನೀವು ತರಕಾರಿ ಯೂಸ್ ಮಾಡ್ಬೋದು, ಮತ್ತು ಇದ್ರೊಳಗೆ ಕ್ಯಾರೆಟ್ ಆಗಿರ್ಬೋದು, ಸಣ್ಣ ಸಣ್ಣ ಕ್ಯಾಪ್ಸಿಕಮನ್ನು ಕಟ್ ಮಾಡಿ ಹಾಕೋಬೋದು ರೀ. ಈ ರೀತಿ ಎಲ್ಲ ಕಟ್ ಮಾಡಿ ಇಟ್ಕೊಂಡೀನಿ ರೀ. ಇದಕ್ಕೆ ಈಗ ರೆಡಿ ಮಾಡಿ ಇಟ್ಕೊಂಡಿವಿಲ್ಲ, ಅದಕ್ಕೆ ಒಂದು 2ರಿಂದ 3 ಚಮಚ ಆಗಷ್ಟು ಕಾರ್ನ್ಫ್ಲವರ್ ಹಿಟ್ಟು ಹಾಕ್ಕೊಂಡೀನಿ. ಆ ಹಿಟ್ಟನ್ನು ಕಲಿಸ್ಬಿಟ್ಟು ಅದ್ರೊಳಗೆ ಅದ್ದಿದ್ದೇನೆ ರೀ. ಅದ್ದಿಲ್ಲಿ ಎಣ್ಣೆ ಕಾಯಕ್ಕೆ ರೆಡಿ ಆಗೈತೆ ರೀ. ಅದ್ರೊಳಗೆ ಹಾಕೊಂಬಿಡ್ಬೇಕು ರೀ. ಕಾರ್ನ್ಫ್ಲವರ್ ಹಾಕೋದು ಅದನ್ನು ಯಾಕೆ ಹಾಕೋದಪ್ಪ ಅಂದರೆ, ನಾವು ಕಟ್ ಮಾಡಿರ್ತೀವಲ್ಲ, ಅಲ್ಲಿಂದ ಹಾಕಿರುವಂಥ ತರಕಾರಿ ಏನು ಹೊರಗಡೆ ಬರುವುದಿಲ್ಲ, ಸೊ ಒಂಥರ ಕೋಟಿಂಗ್ ಕೊಟ್ಟಂಗೆ ಆಗುತ್ತೆ. ಅದಕ್ಕೋಸ್ಕರ ಅದನ್ನು ಆ ರೀತಿ ಮಾಡ್ಕೊಂಡೀನಿ ರೀ. ಇದು ಸಣ್ಣ ಮೀಡಿಯಮ್ ಉರಿ ಒಳಗೆ ಇಟ್ಕೊಂಡು ಬೇಯಿಸ್ಕೋಬೇಕ್ರಿ. ಯಾಕಂದ್ರೆ ಗೋಧಿ ಹಿಟ್ಟಾಗಿರ್ತೀವಲ್ಲ, ಹಸಿ ಬಿಸಿ ಅದು ಯಾವುದು ಉಳಿಬಾರ್ದ್ರಿ, ಚಲೋ ತೆಂಗ ಬೇಯಿಸ್ಕೋಬೇಕ್ರಿ. ಅದೇ ರೀತಿನೇ ಇನ್ನೂ ಒಂದು ಕೂಡ ಅದೇ ರೀತಿನೇ ಮಾಡ್ತಾಯಿದ್ದೀನಿ ರೀ. ಬಿಸಿ ಬಿಸಿ ಇದ್ದಾಗನ ತಿನ್ಬೇಕ್ರಿ, ಅಂದ್ರೆ ಭಾಳ ಸಖತ್ತಾಗಿರ್ತೈತೆ ರೀ ಇದು. ಸ್ವಲ್ಪ ಆರಿದ ಮೇಲೆ ತಿಂದರೆ ಮೆತ್ತಗೆ ಅನ್ಸುತ್ತೆ. ಹಾಗಾಗಿ ಇದು ಮಾಡಿದ ತಕ್ಷಣ ಒಂದು ಅರ್ಧ ಗಂಟೆ ಒಂದು ತಾಸೊಳಗೆ ತಿಂದರೆ ಭಾಳ ಟೇಸ್ಟ್ ಕೊಡ್ತೈತೆ ರೀ. ಮತ್ತು ಅದೇ ರೀತಿ ಕ್ರಿಸ್ಪಿಯಾಗಿ ಕೂಡ ಇರ್ತೈತೆ ಅಂತೇಳಿ ಹೇಳ್ಬೋದು ರೀ. ನೋಡಿರಿ, ಇದು ಕೆಂಪಗೆ ಈ ರೀತಿ ಬಂದೈತೆ ರೀ. ಸಖತ್ ಟೇಸ್ಟಾಗಿರುತ್ತೆ ರೀ. Aloo pakoda ಅನ್ಬೋದು ನಾವು, ಆಲೂ ಸಮೋಸಾನು ಅನ್ಬೋದು. ಈ ರೀತಿ ಒಳಗೆ ನೀವು ಸೇಪೊಳಗೆ ನಾನು ಮಾಡಿಟ್ಕೊಂಡೀನಿ. ಕೆಂಪಗೆ ಕಲರ್ ಕೂಡ ಎಷ್ಟು ಚೆನ್ನಾಗಿ ಬಂದೈತೆ ನೋಡಿರಿ. ನಾವು ಯಾವುದೇ ರೀತಿ ಸೋಡಾ ಪುಡಿ ಅದೇನು ಯೂಸ್ ಮಾಡಿಲ್ಲ. ಇದನ್ನು ಸಾಸ್ ಆಗಿರ್ಬೋದು, ಪುದೀನ ಚಟ್ನಿ ಜೋಡಿ ಸೂಪರ್ ಟೇಸ್ಟ ಅಂತ ಹೇಳ್ಬೋದು. ಸೂಪರಾಗಿ ಇರುತ್ತೆ ರೀ ಟೇಸ್ಟು, ನೀವು ತಿನ್ಬೋದು ರೀ. ಈ ರೆಸಿಪಿ ಇಷ್ಟ ಆಗಿದ್ದರೆ ನಮ್ಮ ಚಾನಲನ್ನು ಲೈಕ್ ಮಾಡಿರಿ, ಶೇರ್ ಮಾಡಿರಿ.